ಇರಲನಗ ಗೋವಿಂದನು ಆ ಗೋವಿಂದ ಇರಲನಗ ಗೋವಿಂದನು ಸಂತಸದಿ ಬರೆ ಕಂಡು ಬಲರಾಮನು ಬರೆ ಕಂಡು ಬಲರಾಮನು ಪರಿಕಿಸದೆ ಕಿಡಿಸೂಸುತ್ತ ಪರಿಕಿಸದೆ ಕಿಡಿಯ ಸೂಸುತ್ತ ಕೊಳ್ಳಿರಲು ಸರಸಿ ಜಾಂಬಕ ನಮಿಸುತ್ತ ಸರಸಿ ಜಾಂಬಕ ನಮಿಸುತ್ತ ಇರಲನಗ ಗೋವಿಂದನು ಸಂತಸದಿ ಬರಗಲ್ಲು ಬಲರಾಮನು ಪರಿಕಿಸದೆ ಕಿಡಿಸೂಸುತ್ತ ಕೊಳ್ಳಿರಲು ಸಂಸಿಜಾಂಬಕ ನಮಿಸುತ್ತ ಇರಲನಕ ಗೋವಿಂದನು ಆ
ಯಾರದ್ದಾದಂತಹ ಸಂಪರ್ಕದಿಂದ
ಹ್ಮ್
ಐಹಿಕವಾದಂತಹ ಅಸ್ತಿತ್ವದಲ್ಲಿ ಅನಪೇಕ್ಷಿತವಾದಂತಹ ಅನಗತ್ಯವಾದಂತಹ ಚಟುವಟಿಕೆಗಳು ದೂರೀಕರಿಸಲ್ಪಡ್ತದೋ ಅಂಥವನನ್ನಲ್ವೇ ಗೋವಿಂದ ಎನ್ನುವ ನಾಮಧೇಯದಿಂದ ಕರೆಯುವುದು.
ಹ್ಮ್ ಆ
ಇರಲನಕ ಗೋವಿಂದನು. ಪ್ರಪಂಚದಲ್ಲಿ ಅನೇಕರು ನನ್ನನ್ನು ಗೋವಿಂದ, ಗೋಪಾಲ, ಪರಮಾತ್ಮ ಎನ್ನುವುದಾಗಿ ಸಂಸ್ತುತಿಸ್ತಾರೆ.
ಹ್ಮ್
ಹಾಗಂತ ಇನ್ನೂ ಅದೆಷ್ಟೋ ಜನರು ಜಾರ, ಚೋರ, ಕುತಂತ್ರಿ ಎನ್ನುವ ಹಾಗೆ ಬೇರೆ ಬೇರೆ ಕೆಟ್ಟ ನಾಮಧೇಯಗಳಿಂದಲೂ ಗುರುತಿಸುತ್ತಾರೆ. ಯಾಕೆ? ಯದ್ಭಾವಂ ತದ್ಭವತಿ.
ಹ್ಮ್
ಯಾರ ಯಾರ ಭಾವ ಹೇಗೆ ಉಂಟೋ ಅದೇ ರೀತಿ ಪ್ರಪಂಚ ಅವರ ಕಣ್ಣಿಗೆ ಕಾಣಿಸಿಕೊಳ್ಳುವುದಕ್ಕೆ ಸಾಧ್ಯ.
ಆ
ಹಾಗಾಗಿ ಸಣ್ಣ ಮಗುವಾಗಿರುವಂತಹ ಕಾಲಕ್ಕೆ ನನ್ನನ್ನು ದೇವತೆ ಎನ್ನುವ ಹಾಗೆ ಸಂಸ್ತುತಿಸಿದ ನನ್ನ ತಂದೆ ತಾಯಿಯರಾಗಲಿ,
ಹ್ಮ್
ಅಂತಹ ಕಾಲದಲ್ಲಿಯೇ ನಾನು ಯಮಸದೃಶನಾಗಿ ಕಂಡದ್ದು ನನ್ನ ಮಾವಯ್ಯನಾದಂತಹ ಕಂಸನಿಗೆ. ಯೋಗೇಶ್ವರ ಯೋಗೀಶ್ವರ ಎನ್ನುವ ಹಾಗೆ ಮುನಿ ಮನೀಷಿಗಳು ನನ್ನನ್ನು ಕರೆಯುತ್ತಾ ಹೋದರೆ, ದುಷ್ಟ ಜಾರ ಎನ್ನುವ ಹಾಗೆ ಕುಮತಿಗಳು ನನ್ನನ್ನು ಕರೆಯುತ್ತಾ ಹೋದರು.
ಆ
ಹಾಗಿದ್ರೆ ಅವರ ಜೀವನದಲ್ಲಿರುವಂತಹ ಸಾಧನೆ ಏನಾಗಬೇಕು ಅಂತ ಅವರು ಬಯಸುತ್ತಾರೋ ಅದಕ್ಕೆ ಅಡ್ಡಿಯಾಯಿತು ಅಂತಾದರೆ ನಮಗೆ ಕೆಟ್ಟ ನಾಮಧೇಯ, ಅವರಿಗೆ ಪುರಸ್ಕಾರ ಆಗುತ್ತದೆ ಅಂತ ಆದರೆ ಅದು ಒಳ್ಳೆಯ ನಾಮಧೇಯ.
ಆ ಹ್ಮ್
ಹಾಗಂತ ಭಗವಂತನದ್ದ ಆದಂತಹ ಯಾವ ಅವತರಣ ಉಂಟು ಅದು ನಿಶ್ಚಯವಾಗುವುದು ಹೇಗೆ?
ಆ ಹ್ಮ್
ಪ್ರಪಂಚದಲ್ಲಿ ಪ್ರಪಂಚದಲ್ಲಿ ಪ್ರಾಪಂಚಿಕವಾದಂತಹ ಯಾವ ಅನಾಚಾರ ಅನ್ಯಾಯಗಳು ನಡೀತಾ ಉಂಟೋ ಅದಕ್ಕನುಗುಣವಾಗಿ ಈ ರೀತಿಯ ಅವತರಣ ಇದು ಆ ಕಾಲಕ್ಕೆ ನಿಶ್ಚಯವಾಗುವಂಥದ್ದು.
ಆ ಹ್ಮ್
ಹಾಗಾಗಿ
ಹ್ಮ್
ಅವತರಣ ಎನ್ನುವುದರ ಮೂಲ ಉದ್ದೇಶ ಪ್ರಪಂಚದ ಎಲ್ಲರ ಪ್ರಾಣಿಗಳಿರಬಹುದು, ಮನುಷ್ಯರಿರಬಹುದು, ಪಶುಗಳಿರಬಹುದು, ವನಸ್ಪತಿಗಳಿರಬಹುದು, ಪಕ್ಷಿಗಳಿರಬಹುದು, ಎಲ್ಲದರ ಉದ್ಧಾರವೇ ಆಗಿರ್ತದೆ ಮೂಲ ಉದ್ದೇಶ.
ಹ್ಮ್ ಆ
ಈ ಅವತಾರದಲ್ಲಿ ನಾನು ಕೈಗೊಂಡಂತಹ ಮೂಲ ಉದ್ದೇಶವಾಗಿ ಯಾಕೆ ಒಬ್ಬ ಸ್ತ್ರೀಯ ಉದ್ಧಾರವನ್ನು ತಿಳ್ಕೊಂಡೆ, ಅದರಲ್ಲಿ ಅಳವಡಿಸಿಕೊಂಡೆ.
ಆ ಹ್ಮ್
ಪ್ರಪಂಚದಲ್ಲಿ ಯಾರಾದರೂ ಜನ್ಮ ತಳೆಯುತ್ತಾರೆ ಅಂತಾದರೆ
ಹ್ಮ್
ಅವರ ಜನ್ಮಸ್ಥಾನವೇ ಅತ್ಯಂತ ಉತ್ತಮವಾದಂತಹ ಪುಣ್ಯಕ್ಷೇತ್ರ ಅಂತ ಹೇಳುವುದರಲ್ಲಿ ಸಂಶಯವಿಲ್ಲ.
ಹ್ಮ್
ಆದ್ದರಿಂದಲೇ ಪ್ರತಿಯೊಬ್ಬರಿಗೂ ತನ್ನ ತಾಯಿಯೇ ಪರಮ ಪುಣ್ಯಕ್ಷೇತ್ರ ಆಗಿರಬೇಕು.
ಆ
ಹಾಗಾಗಿ ಸ್ತ್ರೀಯರಲ್ಲಿ ವಿಶೇಷವಾದಂತಹ ಆಸ್ಥೆಯನ್ನು ನಾನು ತೋರಿದವನಿದ್ದೇನೆ. ನಾರಿ ಚೋರ ಅಂತ ಹೇಳಿ ಅಥವಾ ನಾರಿಯ ಬಟ್ಟೆಯ ಚೋರ ಅಂತ ಹೇಳಿ, ಯಾಕೆ ತಮ್ಮದ್ದಾದಂತಹ ಪ್ರಭುತ್ವವನ್ನು ಬರಬೇಕು.
ಹ್ಮ್ ಆ ಹ್ಮ್
ಕೇವಲ ಬೆಣ್ಣೆಯನ್ನ ಅಥವಾ ಮೊಸರನ್ನ ಅಥವಾ ಹಾಲನ್ನ ಮಾರುವುದರ ಮೂಲಕ ತಮ್ಮದ್ದಾದಂತಹ ಒಂದು ರೀತಿಯ ಸ್ಥಿಮಿತತೆಯಲ್ಲಿ ಜೀವನ ಸಾಗಿಸಿ ಅಪ್ರಬುದ್ಧತೆಯನ್ನ ಕಾಣ್ತಾ ಇದ್ದಂತಹ ಯಾವ ಸ್ತ್ರೀ ವರ್ಗ ಉಂಟೋ ಅವರು ಪ್ರಬುದ್ಧತೆಯನ್ನು ಕಾಣಬೇಕು.
ಆ ಹ್ಮ್. ಆ
ಹಾಲು ಮಾಡಬಹುದು, ಹಾಲು ಮಾರಬಹುದು, ಆದರೆ ಅದೇ ಹಾಲನ್ನ ಹೆಪ್ಪು ಹಾಕಿ ಮೊಸರು ಮಾಡಿ ಕಡೆದು ಮಜ್ಜಿಗೆ ಬೆಣ್ಣೆಗಳಾಗಿ ಬೇರ್ಪಡಿಸಿ ಅವುಗಳನ್ನು ಮಾರಾಟ ಮಾಡುವುದರ ಮೂಲಕವಾಗಿ ಹೇಗೆ ಆರ್ಥಿಕವಾಗಿ ಸಬಲತೆಯನ್ನು ಕಾಣಬಹುದು, ಅದೇ ರೀತಿಯ ಆದಂತಹ ಉಪಮೆ ಮನುಷ್ಯನಾದವನ ಬುದ್ಧಿಮತ್ತೆಗೂ ಇರ್ತದೆ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಹುಟ್ಟುವಾಗ ಯಾವ ಜ್ಞಾನವನ್ನು ಹೊಂದಿಕೊಂಡು ಬರ್ತಾನೋ ದಿನ ಕಳೆದಂತೆ ಆ ಜ್ಞಾನವನ್ನ ಅಭಿವೃದ್ಧಿ ಮಾಡಿಕೊಂಡು ಹೋಗಬೇಕಾಗುತ್ತದೆ ಮನುಷ್ಯನಾದವನು.
ಆ ಓ
ಅದು ಪುರುಷನಾದರೂ ಸರಿ, ಸ್ತ್ರೀಯಾದರೂ ಸರಿ.
ಹ್ಮ್
ಹಾಗೆ ಆದರೆ ಮಾತ್ರ ಅದು ಜರೆ ಬಂದಿದೆ, ಪ್ರಬುದ್ಧತೆ ಬಂದಿದೆ.
ಆ
ಹಾಗಾಗಿ ಮುಗ್ಧ ಹೆಣ್ಣು ಮಕ್ಕಳಿಗೆ ಜರೆ ಬರುವಂತೆ ಮಾಡಿದವನಾದ್ದರಿಂದ ನನ್ನನ್ನು ಜಾರ ಅಂತ ಕರೆದ್ರೂ ಚಿಂತಿಲ್ಲ, ಒಂದರ್ಥದಲ್ಲಿ ಅದು ಸರಿಯೇ.
ಹ್ಮ್
ಮನುಷ್ಯನ ಬದುಕು ಎನ್ನುವುದು ಭತ್ತದ ಹಾಗಿರಬಾರದು.
ಆ
ಭತ್ತ ಎನ್ನುವಂಥದ್ದು ನೆಲಕ್ಕೆ ಮತ್ತೊಮ್ಮೆ ಬಿದ್ದು ಮತ್ತೆ ಮೊಳಕೆ ಹಿಡಿದು ಗಿಡವಾಗಿ ಹುಟ್ಟುತ್ತದೆ.
ಆ
ಪುನರಪಿ ಆ ಭತ್ತ ನೆಲಕ್ಕೆ ಬಿದ್ದು ಮತ್ತೆ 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 ಈ ಜನನ ಮರಣಗಳೆನ್ನುವಂತಹ ಯಾವ ಪ್ರವೃತ್ತಿ ಉಂಟು ಆ ಆವೃತ್ತಿಯಲ್ಲಿ ಸಿಲುಕುವಂತಹ ಈ ಮನುಷ್ಯನ ಜೀವನ ಅದು ಪರಮೋಚ್ಚ ಪದವಿಯನ್ನ ಪಡಬೇಕು, ಮೋಕ್ಷವನ್ನ ಸಾಧಿಸಬೇಕು, ಮತ್ತೆ ಹುಟ್ಟಿಲ್ಲದ ಹಾಗ ಜೀವನವನ್ನ ಆ ಗಮ್ಯ ಸ್ಥಾನವನ್ನ ತಲುಪಬೇಕು ಅಂತಾದ್ರೆ ಅವನು ಅವಲಕ್ಕಿ ಆಗಬೇಕು.
ಆ ಹ್ಮ್ ಆ
ಅಂದ್ರೆ ಸಿಪ್ಪೆ ತೆಗೆದಂತಹ ಭತ್ತವನ್ನ ಕುಟ್ಟಿ ಬೇಯಿಸಿ ಮತ್ತೆ ಯಾವತ್ತೂ ಮತ್ತೆ ಮರಳಿ ಮೊಳಕೆಯೊಡೆಯದ ಅವಲಕ್ಕಿ ಆಗಬೇಕು ಮನುಷ್ಯನ ಜೀವನ.
ಹ್ಮ್ ಹ್ಮ್ ಹ್ಮ್
ಆ ಭತ್ತದ ಹೊಟ್ಟು ಎನ್ನುವುದು ಮನುಷ್ಯನು ಹಾಕಿದಂತಹ ಬಟ್ಟೆಯ ಹಾಗೆ. ಹೊಟ್ಟನ್ನು ತೆಗೆದ ಮೇಲೆ ಆ ಬಟ್ ಮತ್ತೆ ಅದು ಮೊಳಕೆ ಒಡೆಯುವುದಕ್ಕುಂಟೆ.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಬಟ್ಟೆ ಎನ್ನುವಂಥದ್ದು ಕೂಡ ನಮ್ಮದಾದಂತಹ ದೇಹ ಎನ್ನುವಂಥದ್ದನ್ನು ವಿವಿಧ ರೀತಿಯ ಬಟ್ಟೆಗಳನ್ನು ಧರಿಸದ ರೀತಿಯಲ್ಲಿ ಆತ್ಮವು ಧರಿಸುತ್ತಾ ಧರಿಸುತ್ತಾ ಹೋಗಬಹುದು.
ಹ್ಮ್ ಹ್ಮ್
ಅದಕ್ಕೆಲ್ಲವುದಕ್ಕೂ ಸಂಕೇತ ಎನ್ನುವ ಹಾಗೆ ಬಟ್ಟೆಯನ್ನ ಚೋರತನ ಮಾಡಿ ಒಂದು ರೀತಿಯಲ್ಲಿ ಅಲ್ಲಿಯೂ ನಾ ಕೆಟ್ಟ ಹೆಸರನ್ನು ಪಡೆದದ್ದು ಹೌದು.
ಆ ಹ್ಮ್
ಸದುದ್ದೇಶ ಎನ್ನು ಏನು ಎನ್ನುವುದು ಜ್ಞಾನಿಗಳಿಗೆ ಮಾತ್ರ ಮನವರಿಕೆಯಾಗುವುದಕ್ಕೆ ಸಾಧ್ಯ.
ಆ ಹ್ಮ್
ಆದ್ದರಿಂದಲೇ ಈ ಯಾವುದು ನನ್ನದ್ದಾದಂತಹ ಅವತರಣ ಉಂಟು ಅದರ ಉದ್ದೇಶ ಕೇವಲ ಒಂದು ಉದ್ದೇಶಕ್ಕಾಗಿ ಒಂದು ಅವತರಣ ಅಂತ ಇದ್ರೆ ದೇವತೆಗಳು ಅದೆಷ್ಟು ಸಲ ಅವತರಣ ಮಾಡಬೇಕಾಗಿ ಬರ್ತದೆ.
ಹ್ಮ್ ಹ್ಮ್
ಮುಖ್ಯವಾದ ಒಂದು ಉದ್ದೇಶವನ್ನಿಟ್ಟುಕೊಂಡು ಅನೇಕವಾದಂತಹ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವುದಲ್ವೇ ಜಾಣ್ಮೆ.
ಆ ಹೌದು.
ಹಾಗಾಗಿ ಈ ಕೃಷ್ಣಾವತಾರದಲ್ಲಿ ನಾನು ಗ್ರಹಿಸಿದಂತಹ ಅಥವಾ ನಾನು ಉದ್ದೇಶಿಸಿದಂತಹ ಅನೇಕ ಅಭಿವೃದ್ಧಿಗಳನ್ನು ಉದ್ಧರಣೆಗಳನ್ನು ಮಾಡುವುದಕ್ಕಿರುವುದರಿಂದಲೇ ಕೃಷ್ಣಸ್ತು ಭಗವನ್ ಸ್ವಯಂ ಎನ್ನುವುದನ್ನು ತೋರಿಸಿಕೊಂಡೇ ನಡೆಯುತ್ತಾ ಇದ್ದೇನೆ.
ನಗು ನನ್ನ ಅತ್ಯಂತ ವಿಭೂಷಣವಾದಂತಹ ಒಂದು ಉಡುಗೆ.
ಹ್ಮ್ ಹ್ಮ್
ಯಾಕೆ? ನಗುವುದರ ಮೂಲಕವಾಗಿಯೇ ಏನನ್ನು ಸಾಧಿಸಬೇಕೋ ಅದನ್ನು ಸಾಧಿಸುವುದಕ್ಕೆ ಸಾಧ್ಯತೆ ಉಂಟು. ನಾವು ಯುದ್ಧ ಮಾಡುವುದಾದರೂ ನಗುತ್ತಲೇ ಮಾಡ್ತೇವೆ.
ಹ್ಮ್
ಹಾಗಾದ್ದರಿಂದಲೇ ಈ ಕಾಲಕ್ಕೆ ಜಾರ, ಚೋರ ಅಥವಾ ಇನ್ನೇನೇನೋ ಹೆಸರುಗಳಿಂದ ಕರೆಯಿಸಲ್ಪಡುವಂತಹ ನನಗೆ, ಅಪವಾದವನ್ನು ಮೈಮೇಲೆ ಹಾಕಿಕೊಂಡಿರುವಂತಹ ನನಗೆ ಈ ಹೊತ್ತು ಈ ಹೊತ್ತು ಒಂದು ಹೊಸದಾದ ಅಪವಾದ ಬಂದಿದೆ.
ಹ್ಮ್
ಅದು ನಮ್ಮ ಅಣ್ಣನನ್ನ ತಲುಪಿದೆ.
ಹಾ
ಆ ಕಾರಣದಿಂದಲಾಗಿಯೇ ಅಣ್ಣ ನನ್ನ ಮೇಲೆ ವಿಶೇಷವಾದ ಕೋಪವನ್ನು ತಾಳಿಕೊಂಡಿದ್ದಾನೆ.
ಹ್ಮ್
ಇದೆಲ್ಲವೂ ನನಗೆ ಈ ಕಾಲಕ್ಕೆ ವೇದ್ಯವಾಗಿದೆ.
ಓ
ಆದ್ದರಿಂದಲೇ ಅಣ್ಣನನ್ನ ಸಂಪರ್ಕಿಸಬೇಕಾದಂತಹ ಅನಿವಾರ್ಯತೆಯನ್ನು ನಾ ಕಂಡಿದ್ದೇನೆ.
ಹ್ಮ್
ತೊಡಗಬೇಕು ಅಂತಾದರೆ ಈ ಕ್ರಿಯೆ ಅಣ್ಣನಿಂದ ತೊಡಗಬೇಕು ಎನ್ನುವುದನ್ನು ಸೂಚಿಸಿದವರು ದೇವಮುನಿಗಳಾದಂತಹ ನಾರದರು.
ಹಾ
ಅವರು ಏನನ್ನ ಸಂಕಲ್ಪಿಸಿದ್ದಾರೋ ಅದನ್ನು ತೊಡೆದು ಹಾಕುವುದಕ್ಕೆ ನಾವು ಜನ ಅಲ್ಲ.
ಹ್ಮ್
ಹಾಗಿದ್ರೆ ಮುಂದೆ ಇರುವ ಉದ್ಧರಣ ಕಾರ್ಯ ಅದು ಎಲ್ಲಿಂದ ಆರಂಭವಾಗಬೇಕು? ನಮ್ಮಣ್ಣನಾದಂತಹ ಬಲರಾಮನ ಆಸ್ಥಾನದಿಂದಲೇ ಆರ ಆರಂಭ ಆಗಬೇಕು ಅಂತಾದರೆ ನಾನು ಅಲ್ಲಿಗೆ ಆದಷ್ಟು ಬೇಗನೆ ತಲುಪಬೇಕು ತಾನೆ.
ಹ್ಮ್
ಅದಕ್ಕಾಗಿ ಅಣ್ಣನ ಅಣ್ಣನಿದ್ದೆಡೆಗಣ್ಣನ ಆಸ್ಥಾನಕ್ಕೆ ಬಂದಿದ್ದೇನೆ. ಅಣ್ಣ
ಯಾರು?
ಕೃಷ್ಣ, ನಿನ್ನ ತಮ್ಮ, ಇದೋ ವಂದಿಸಿಕೊಂಡಿದ್ದೇನೆ, ಆಶೀರ್ವದಿಸು.
ವಂದಿಸಿಕೊಂಡಿದ್ದೀಯ, ಬರದಿರು.
ಅರುಹಬೇಹುದು ದಯದಿ ಅರುಹಬೇಹುದು ದಯದಲ್ಲಿಯೇ ಕದಿಯ ತಳೆದಿರುವ ಕಾರಣ ತೊರೆಯಲಿ ಚರಣ ಸೇವಕನಲ್ಲುದ
ಹೌದಣ್ಣ, ನಾನು ಏನು
ಕೈಯ ಮುಗಿಯುವುದ ಚರಣ ಸೇವಕನಲ್ಲುದ
ನೀನು
ಕೈಯ ಮುಗಿಯುತ್ತಿರುವ ಕೃಷ್ಣನ ಕಾಣುದ ಅರುಹಬೇಹುದು ದಯದಲ್ಲಿಯೇ ಕದಿಯ ತಳೆದಿರುವ ಚರಣ ಸೇವಕನೆನ್ನುತ್ತ ಕೈ ಮುಗಿಯುತ್ತಿರುವ ದೃಶ್ಯನ ಕಾಣುತ್ತ. ಆ ಆ ಆ
ಅಣ್ಣಯ್ಯ ವಂದಿಸಿಕೊಂಡಿದ್ದೇನೆ.
ವಂದಿಸಿಕೊಳ್ಳುವುದು ನಿನ್ನನ್ನೇ ಕಾಯುತ್ತಿದ್ದಂತಹ ಸಮಯ ಇತ್ತು.
ಒಂದು ಆಶೀರ್ವಾದ ಆಶೀರ್ವಾದ ಮಾಡ್ಲಿಕ್ಕ
ಆ ನಿನಗೆ ಆಶೀರ್ವಾದ ಮಾಡುದು ಬಹುಶಃ ಮಾಡಿದ್ದು ಜಾಸ್ತಿ ಆಯ್ತಾ ಅಂತ ಈಗ ಅನ್ನಿಸುವುದು ನನಗೆ.
ಆಶೀರ್ವಾದ ಮಾಡೋದು ಒಂದು ಹೆಚ್ಚು ಅಂತ ಆಗ್ಲಿಕ್ಕೆ ಉಂಟ ಅಣ್ಣ?
ಆಶೀರ್ವಾದ ಮಾಡಬೇಕಿದ್ರೆ ಕೆಲವು ಯೋಗ ಯೋಗ್ಯತೆಗಳು ಬೇಕು ಅಂತಲೂ ಉಂಟು.
ಅಲ್ಲ, ನೀನು ಕೈ ಎತ್ತಿದ್ದಿ, ಆದ್ರೆ ಹರಸುವುದಕ್ಕೆ ಅನುಕೂಲವಾಗುವಾಗ ಎತ್ತಿದಾಗ
ಖಂಡಿತವಾಗಿಯೂ ನಿನ್ನನ್ನು ಆಶೀರ್ವದಿಸುವುದಕ್ಕೆ ಕೈ ಎತ್ತಿದ್ದಲ್ಲ,
ಹಾಗೆ ಎತ್ತಿದ್ರೆ ಹೀಗಾಗಬೇಕಿತ್ತು, ಅದು ಹೀಗಾಗಿದೆ ಈಗ.
ಹೀಗಾಗಿದೆ.
ಯಾಕೆ?
ಆದರೂ ವಿಚಾರಿಸದೆ ಕೊಡುವುದು ಸರಿಯಲ್ಲ ಅಂತ ನಿಲ್ಲಿಸಿದ್ದು.
ಏನನ್ನು?
ಹೇಳಿದ್ದೇನು, ಬರದಿರು ಎನ್ನಿದಿರೋಳು ಹೇಳಿದ್ದೇನಾ?
ಆ ಅಲ್ಲ, ಈ ತರ ಯಾವತ್ತೂ ನೀನು ಆಶೀರ್ವಾದ ಮಾಡಿದ್ದಿಲ್ಲ.
ನಿನಗಾಗಿಯೇ ನಿನ್ನ ಮುಖವನ್ನು ನೋಡಬೇಕು.
ಆ ಹ್ಮ್ ಆ
ಯಾರಿಗೇ ಆಗ್ಲಿ, ಅದು ನನಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಕೃಷ್ಣನ ಮುಖವನ್ನು ನೋಡಬೇಕು.
ಆ
ಯಾಕೆ ನಿನಗೆ ಸಿಟ್ಟು ಬಂದದ್ದೇ ಇಲ್ಲ, ಸಿಟ್ಟು ಬಂದ್ರು ತೋರಿಸಿದ್ದೇ ಇಲ್ಲ.
ಹ್ಮ್ ಹ್ಮ್
ಅಂತಹ ಕೃಷ್ಣನ ಮುಖವನ್ನು ಇಂದು ತೋರಿಸಬೇಡ.
ಆ ಅಣ್ಣ, ಯಾವಾಗಾದ್ರೂ ಕೃಷ್ಣನಿಗೆ ಸಿಟ್ಟು ಬಂದದ್ದು ಅಂತ ಒಂದುಂಟ?
ಹ ಇಲ್ಲ,
ಅಲ್ಲ, ಹಾಗೆ ನೋಡಿದ್ರೆ ಬಲರಾಮನಿಗೂ ಸಿಟ್ಟು ಅಂತ ಬಾರಿ ಹೆಚ್ಚು ಹೊತ್ತು ಬಂದದ್ದಿಲ್ಲ.
ಜಾಸ್ತಿ ಸಿಟ್ಟಿದ್ರು ನೀನು ಬಂದಾವಾಗ ಅದು ನಿಂತು ಹೋಗ್ತದೆ ಆಚೆ.
ಈಗ ನೀನು ಮುಖವನ್ನೇ ತಿರುಗಿಸ್ತಾ ಇದ್ದಿ.
ನಿನ್ನನ್ನು ನೋಡುವುದಕ್ಕೆ ಮನಸ್ಸಿಲ್ಲ,
ಪ್ರಾಯ ನನ್ನನ್ನು ನೋಡಿದ್ರೆ ಸಿಟ್ಟು ಇಳಿದು ಹೋದೀತು ಎನ್ನುವಂತಹ ಭಯ ನಿನ್ನನ್ನು ಕಾಡುತ್ತಾ ಇರಬೇಕು.
ಅದು ಇರ್ಬೋದು.
ಆ ಆ <laughs> ಅಣ್ಣ,
ನಾನೇನು ಹೇಳಬೇಕು ಅದು ಬಹುಶಃ ಮರೆತು ಹೋದ್ರೆ ವಿಚಾರ ನಿನಗೆ ತಿಳಿಸ್ಬೇಕು. ಆ ಕಾರಣಕ್ಕಾಗಿ ಮುಖವನ್ನು ತಿರುಗಿಸಿ ಕೂತದ್ದು.
ಅದಕ್ಕಾಗಿಯೇ ಹೇಳಿದ್ದು ನಾನು, ಅರುಹಬೇಹುದು ದಯದಲ್ಲಿ.
ಹಾ,
ಈಗ ಬಂದಂತಹ ಸಿಟ್ಟು ಸಿಟ್ಟು ಏನು ಅಂತಾದ್ರೂ ಹೇಳಿದ್ರೆ ಗೊತ್ತಾಗುತ್ತದಲ್ವಾ?
ಏನಾಯಿತು ಅಂತ ಅರುಹ ಬೇಕು. ಹಾ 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 ಬಲರಾಮನಿಗೆ
ಈ ರೀತಿ ಕಥೆಯ ತೊಳೆ ತಳೆದಿರುವ ಕಾರಣ ತೊರೆಯಲಿ, ನಿನ್ನ ಸಿಟ್ಟು ಇಳಿಯುವುದಕ್ಕೆ ಮುಂಚೆ ಏನು ಕಾರಣ ಅಂತ ತೊರೆಯಲಿ ಹೇಳಿಬಿಡು.
ಹಾ ಹಾ ಹೇಳಬೇಕು ಅಂತ ಹೇಳ್ತಾ ಇದ್ಯಲ್ಲ ಕೃಷ್ಣ, ನೀನು ಆಲೋಚಿಸಬೇಕು.
ಆ ಏನನ್ನು?
ಇಲ್ಲಿಯವರೆಗಿನ ನಮ್ಮ ಬದುಕಿನಲ್ಲಿ ಒಂದೇ ಸಂದರ್ಭದಲ್ಲೂ ಕೂಡ ಅನ್ಯಥಾ ಭಾವಿಸಿದವನಲ್ಲ ಕೃಷ್ಣನನ್ನು.
ಆ ಆ ಛೇ, ನಾನು ನಿನ್ನ ಚರಣ ಸೇವಕನಲ್ಲವೇ?
ಅದು ಪ್ರತಿ ಸಲವು ಅಣ್ಣ ನಾನು ನಿನ್ನ ಚರಣ ಸೇವಕ.
ಆ ಆ
ಆಯ್ತಪ್ಪ, ಜಗತ್ತಿನಲ್ಲಿ ಇರುವವರೆಲ್ಲರೂ ದೇವರು ಅಂತ ಹೇಳಿದ್ರು, ಬಲರಾಮ ನನಗೆ ದೇವ.
ಆ ಅವರು
ಇದನ್ನು ಪಟ್ಟು ನಾನು ಕೂಡ ಸಂತೋಷ ಪಟ್ಟುಕೊಂಡದ್ದು.
ಅಣ್ಣನಾದಂತಹ ನಿನ್ನ ಚರಣ ಸೇವಕ ಪ್ರಪಂಚದಲ್ಲಿ ಉಳಿದವರು ಹೇಳುವ ದೇವರು ಅಂತಾದ್ರೆ ನೀನು ಎಷ್ಟು ದೊಡ್ಡ ದೇವರು ಆಲೋಚನೆ ಮಾಡು.
ನಾನು ದೊಡ್ಡ ದೇವರಲ್ಲ.
ಆ
ಅದಕ್ಕಾಗಿ ಕೆಲವೊಂದು ಸಲ ಉಂಟಲ್ಲ, ಕೆಲವರು ಹೇಳುವಂತಹ ಮಾತನ್ನು ಕೇಳಿ ನಾವು ಸ್ವಲ್ಪ ಎತ್ತರಕ್ಕೆ ಏರಿದೆವಂತಾದ್ರೆ ಕೆಲವೊಂದು ಘಟನೆಗಳಿಂದ ನಾವಲ್ಲಿಗೆ ಬೀಳ್ಬೇಕಾಗ್ತದೆ.
ಆ ಆ ಆ ಛೆ, ದೊಡ್ಡ ದೇವರು ಅಷ್ಟು ಕೋಪ ಮಾಡಿಕೊಳ್ಳುವ ಕ್ರಮ ಉಂಟಾ?
ಅಲ್ಲ, ಯಾವುದೇ ದೊಡ್ಡ ದೇವರಾದರೂ ದೊಡ್ಡ ದೇವರಿಗೆ ಸಂಬಂಧಪಟ್ಟವರು ಏನಾದರೂ ಅನ್ಯಾಯ ಅನಾಚಾರಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ ದೊಡ್ಡ ದೇವರ ಬೆಲೆ ಎಲ್ಲಿಗೆ ಉಳಿತದೆ ಹೇಳು?
ಆ ಆ ಆ ನಿನ್ನ ಮೌಲ್ಯವನ್ನ ಉಳಿಸಿಕೊಡುವುದಕ್ಕೆ ಯಾರಾದ್ರೂ ಅನ್ಯಾಯ ಮಾಡ್ಲಿ, ಬಾ ಒಟ್ಟಿಗೆ ಹೋಗೋಣ.
ಹಾ ಆ
ಹೌದು, ಅವರನ್ನ ಈಗಾಗಲೇ ನಿವಾರಿಸಬೇಕು.
ಅಲ್ಲ, ಇಷ್ಟೊತ್ತಿಗಾದ್ರೂ ನಾನು ಕರೆದವಾಗ ನೀನು ಬಂದದ್ದು ಪುಣ್ಯ, ಇಲ್ಲದಿದ್ರೆ ನೀನು ಸಿಗ್ತಿರ್ಲಿಲ್ಲ.
ನಿನ್ನದ್ದಾದಂತಹ ನಿನ್ನದ್ದಾದ ಹೆಗ್ಗಳಿಕೆಗೆ ಕುಂದು ಬರುವುದಕ್ಕೆ ನಾನಂತೂ ಬಿಡುವುದಿಲ್ಲ, ಇಲ್ಲದ್ರೆ ಚರಣ ಸೇವಕ ಅಂತ ಆಗುತ್ತೇನಾ?
ಅಲ್ಲ, ಅದು ಪ್ರತಿ ಸಂದರ್ಭದಲ್ಲುಂಟಲ್ಲ, ನೀನು ಮಾಡಿದ್ದು ಇಷ್ಟೇ. ಯಾಕೆ ಅಂದು ನಮ್ಮ ಅಜ್ಜ ಬಂದಾವಾಗ್ಲಷ್ಟೇ ನಾವು ಸೋಲ್ಲಿಲ್ಲ.
ಏನು? ಆ ಹ್ಮ್
ಸೋಲುವುದಕ್ಕಿಂತ ಮುಂಚಿತವಾಗಿ ಅಣ್ಣ ಓಡುವ, ನಿನ್ನ ಜೊತೆಗೆ ನಾನು ಓಡಿದ್ದೆ, ಇವತ್ತು ಓಡುವ ಪ್ರಶ್ನೆ ಇಲ್ಲ, ನಿಲ್ಲಿಸಿ ನಿನ್ನನ್ನು ವಿಚಾರಿಸುವುದಕ್ಕೋಸ್ಕರವಾಗಿ.
ಆ ಹ್ಮ್ ಆ ಓಡಿ ಓಡಿ ನೆಲೆ ಇಲ್ಲದಾಗೆ ಮಾಡ್ಲಿಲ್ಲಲ್ಲ. ಈ ಸಮುದ್ರ ಮಧ್ಯದಲ್ಲಾದ್ರೂ ನಾವೊಂದು ನೆಲೆಯನ್ನು ಕಂಡಿದ್ದೇವೆ.
ನೋಡು, ಅದರಲ್ಲೂ ಇವನ ಮಾತು ಎಷ್ಟು ಚಾಕ್ಯತೆಯಿಂದ ಹೊಂದಿದೆ ಎನ್ನುವಂಥದ್ದನ್ನು ನಾವು ಓ ಆ
ಕೆಲವೊಮ್ಮೆ ಅಣ್ಣ ಎಲ್ಲ ಸಂದರ್ಭದಲ್ಲಿ ಕತ್ತಿಗೆ ಕತ್ತಿಯೇ ಹಿಡಿಯುವುದಲ್ಲ, ಕೆಲವೊಮ್ಮೆ ಕೆಲವೊಂದು ವಿಚಾರಗಳನ್ನು ನಾವು ತಾಂತ್ರಿಕವಾಗಿ ಉಪಯೋಗಿಸಿಕೊಳ್ಬೇಕಾಗುತ್ತದೆ.
ಹಾ ಓಹೋ, ಅಲ್ಲ, ತಾಂತ್ರಿಕವಾಗಿ ರಾಜತಾಂತ್ರಿಕವಾಗಿ ಯೋಚಿಸಬೇಕಾದ್ದನ್ನು ಯೋಚಿಸಬೇಕು ಎನ್ನುವುದಕ್ಕಾಗಿಯೇ ನಿನ್ನನ್ನು ನೋಡುವುದಕ್ಕೆ ಮನಸ್ಸಿಲ್ಲ.
ಆ
ಮಾತನಾಡಿಸದೇ ಇರುವುದಕ್ಕೆ ಸಾಧ್ಯ ಉಂಟಾ?
ಆ
ವಿಚಾರ ಗೊತ್ತಾಗ್ಬೇಕಲ್ಲ ನಿನಗೆ.
ಹೌದಪ್ಪ, ನೀನು ಅರ್ಹತೆ ಇದ್ರೆ ನನಗೆ ಯಾರು ಹೇಳ್ತಾರೆ?
ಹಾ ಹಾ ಹಾ
ಮತ್ತೆ ನಮ್ ನಿನ್ನ ಕೋಪದ ವಿಚಾರವನ್ನು ನಾನು ಬೇರೆಯವರ ಹತ್ರ ಕೇಳಿ ತಿಳಿಯುವುದು ಸರಿಯೇ?
ಅಲ್ಲ, ಇದು ಬೇರೆಯವರಲ್ಲಿ ಹೇಳುವಲ್ಲ ವಿಚಾರ ಅಲ್ಲ ಅಂತೇಳಿ ನನ್ನಲ್ಲಿ ಬಂದು ಹೇಳಿದ್ದು.
ಹಾ ಹಾ ಹಾ
ಮತ್ತೆ ಅಂತಿಂತವರೆಲ್ಲ ಹೇಳಿದ ವಿಚಾರಗಳನ್ನು ನಂಬುವವರು ನಾವಲ್ಲ, ಅದು ನಿನಗೆ ಗೊತ್ತುಂಟಲ್ಲ.
ಹೌದಪ್ಪ. ಆ
ಹಾಗಾಗಿ ನಾನು ನಿನ್ನಲ್ಲಿ ಕೇಳುದು, ಯಾವುದೇ ವಿಚಾರವನ್ನು ನಾವು ಮಾಡುವುದಿದ್ರು ಅದು ಯಾರಿಗೆ ಸಂಬಂಧಪಟ್ಟಿದೆ ಅದನ್ನು ತಿಳಿಸುವಂಥದ್ದೊಂದು ಉಂಟು ಅಂತ ನಿನಗೆ ಗೊತ್ತುಂಟಲ್ಲ.
ಏನು? ಹ್ಮ್ ಆ ಹೌದಪ್ಪ.
ಯಾಕಂದ್ರೆ ನಮಗೆ ಹೇಳುವುದೇನು, ಪ್ರತಿಯೊಬ್ಬರು ಯದುವಂಶಜರು ಅಂತ ಹೇಳಿದ್ರೆ ಅದೆಷ್ಟೋ ಕಾಲದಿಂದ ನಮಗೆ ರಾಜತ್ವವೇ ಇಲ್ಲ.
ಆ ಆ ಆ ಹಾ
ಯಾಕೆ ನಮ್ಮಲ್ಲೇ ಇದ್ದವನು ಕಾರ್ತವೀರ್ಯ ಅರ್ಜುನ ಎಷ್ಟು ಹೆಸರನ್ನು ಪಡೆದಿದ್ದಾನೆ, ಅದೆಲ್ಲವೂ ಅಳಿಸಿ ಹೋಗಿದೆ.
ಆ ಹ್ಮ್ ಆ
ಆನಂತರ ಬಂದವರು ಬಲರಾಮ ಕೃಷ್ಣರು. ಈ
ನಾವು ಸಹಪಂಕ್ತಿಗೆ ಬಂದದ್ದು ಇತ್ತೀಚೆಗೆ ನಮ್ಮದಾದಂತಹ ಕಾರ್ಯತತ್ಪರಣಿಂದ ಕಾರ್ಯಾಚರಣೆಯಿಂದ ಅಲ್ವೋ?
ಮತ್ತೆ ನಾವು ಎಷ್ಟು ಒಂದು ಆಡಳಿತವನ್ನು ಮಾಡಬೇಕಿದ್ರು ಪಟ್ಟ ಶ್ರಮ ಎಷ್ಟು, ಅದಕ್ಕಾಗಿಯೇ ನಮ್ಮನ್ನುದ್ದೇಶಿಸಿ ಮಾತನಾಡುವಂಥದ್ದು ಧೈರ್ಯಂ ಸರ್ವತ್ರ ಸಾಧನಂ.
ಆ ಆ ಧೈರ್ಯದ ಜೊತೆಯಲ್ಲಿ ಆ ಆ
ಧೈರ್ಯದ ಮೂಲಕವಾಗಿ ಸಾಧಿಸಿದ್ದೇವೆ. ಸಾಧನೆ ಮಾಡಬೇಕಿದ್ರೆ ನಾವು ಸಾಧಿಸುವುದಕ್ಕೂ ಸಾಧನೆ ಬೇಕು.
ಹೌದಪ್ಪ.
ನಾವೇನಾದರೂ ಕಡಿಮೆ ಆಗಿದ್ದೇವಾ?
ಆ
ಎಲ್ಲದರಲ್ಲೂ ನಮ್ಮ ಸಾಧನೆ ಎಲ್ಲರಿಗೂ ಕಂಡಿದೆ.
ಆ ಆ
ಹಾಗಿದ್ರೆ ಅಂತಹ ಸಂದರ್ಭದಲ್ಲೇ ನಾವು ಕೆಳಮಟ್ಟಕ್ಕೆ ಇಳಿಯುವಂತಹ ಕೆಲಸ ಆಯಿತು ಅಂತ ಹೇಳಿದ್ರೆ, ಈಗ ನೀನು ಹೇಳ್ತಾ ಇದ್ಯಲ್ಲ, ಹಾ
ಆ ನಾವು ಕೆಳಗೆ ಇಳಿಯುವುದಕ್ಕೆ ನಾವಿರುತ್ತಾ ನಮ್ಮವರನ್ನು ನಾವು ಕೆಳಗಿರುತ್ತಾ ಬಿಡುವುದು ಉಂಟಾ?
ಹೌದು, ಈಗ ಹೇಳಿದ್ದೇನು ನೀನು ಅಣ್ಣ, ಯಾಕೆ ಸಿಟ್ಟು ನಾಚೆ ತಿರುಗಿ ಮುಖ ಮಾಡಿ ನಿಂತಿದ್ದಿ, ಕೂತಿದ್ದಿ, ನಿಲ್ಲುವುದಕ್ಕೂ ಆಗುವುದಿಲ್ಲ, ಕೂರುವುದಕ್ಕೂ ಆಗುವುದಿಲ್ಲ, ಅಂತಹ ಘಟನೆ ಸಂಭವಿಸಿದೆ.
ಆ ಆ ಹೌದಪ್ಪ, ಹ್ಮ್ ಆ ಆ ಅಯ್ಯೋ ನಿನಗೆ ಆ
ಅದನ್ನು ಹೌದು, ಯಾಕೆ ಮರ್ಯಾದೆ ಹೋಗುವಂತ ಸಂದರ್ಭ.
ನಿನ್ನ ಮರ್ಯಾದೆ ಹೋಗುವಂತ ಸಂದರ್ಭ ಅಲ್ಲ, ನಿನ್ನ ಮರ್ಯಾದೆ ಬೇರೆ ನನ್ನ ಮರ್ಯಾದೆ ಬೇರೆ ಅಂತಲ್ಲ.
ಮತ್ತೆಂಥದು? ಅಲ್ಲ, ಕೆಲವರು ಹೇಳುತ್ತಾ ಇದ್ರು ಏನು, ಮಧ್ಯಾಹ್ನ ನಂತರ ಬಲರಾಮನಿಗೆ ಸರಿ ಇಲ್ಲ, ಇನ್ನು ಮುದುಕಿಯ ಗಂಡ ಬಿಡಪ್ಪ, ಅದನ್ನೆಲ್ಲ ಸಾಯ್ಲಿ, ಅದನ್ನೆಲ್ಲ ಬಿಟ್ಟಿದ್ದೇವೆ.
ಏನು ಇರ್ಲಿ ಅಪ್ಪ. ಆ ಈಗೋ ಅಣ್ಣ, ನಾವು ಏರಿ ಏರಿ ಸಿಂಹಾಸನದ ಮೇಲೆ ಕೂತ ಮೇಲೆ ರಾತ್ರಿ ನಿದ್ದೆ ಮಾಡದಿದ್ರು ಅದಕ್ಕೂ ಒಂದು ಹೇಳ್ತಾರೆ.
ಯಾಕೆ ನಾವು ಬಹಳಷ್ಟು ಏರಿದ್ದೇವೆ. ಹಾ, ಅಲ್ಲ, ಯಾರು ನಿದ್ದೆ ಮಾಡದಿದ್ರು ನಾವು ನಿದ್ದೆ ಮಾಡಿಸ್ತಾ ಇದ್ದೇವಲ್ಲ.
ಆ ಹಾ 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 ಹಾಗಾದ್ದರಿಂದಲೇ ಅನ್ಯರಾಡುವಂತಹ ಮಾತುಗಳಿಗೆ ನಾವು ಕಿವಿಗೊಡುವುದಕ್ಕಿಲ್ಲ.
ಮತ್ತೆ ನಾವು ನೋಡು. ಹಾ, ಹೌದು,
ಹಾಗಂತ ಕಿವಿಯೇ ಕೊಡದೇ ಇದ್ರೆ ಅದು ಉದ್ದಟತನ ಆಗುತ್ತದೆ.
ಮತ್ತೆ
ಬೇಕಾ ಯಾವುದಕ್ಕೆ ಕಿವಿ ಕೊಡಬೇಕು? ನಮ್ಮಲ್ಲಿ ಅಂಥದ್ದು ನಡೆದಿದೆಯೋ ಅಂತಾದ್ರೆ ನಾವು ಅದನ್ನು ಗಮನಿಸಿ ಪರಿಹರಿಸಿಕೊಳ್ಬೇಕು.
ನ್ಯಾಯಯುತವಾಗಿ ಯೋಚಿಸಬೇಕಾಗ್ತದೆ.
ಹಾಗಲ್ಲದೆ ಇದ್ರೆ ನಾವು ಇಷ್ಟು ಮೇಲೆ ಬರ್ಲಿಕ್ಕುಂಟ? ಆದ್ರೆ ಈಗ ನ್ಯಾಯಯುತವಾಗಿ ಯೋಚಿಸುವುದರಲ್ಲಿ ದೊಡ್ಡ ನ್ಯಾಯವಾದಿಯೇ ನೀನು, ಅದರಲ್ಲಿ ಹೆಚ್ಚು ವಿಶೇಷ ಇಲ್ಲ.
ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾ, ಮತ್ತೆ ನಿನಗೆ ಗೊತ್ತುಂಟಲ್ಲ ಅದು ವಿಚಾರ.
ಆದ್ರೆ ಈಗ ಅದಕ್ಕಿಂತ ಮೊದಲು ಕೋಪ ಬರ್ತಾ ಉಂಟಲ್ಲ ನಿನಗೆ, ಯಾಕೆ?
ಯಾಕೆ ಗೊತ್ತುಂಟ? ನಿನ್ನ ಮುಖ ನೋಡುವಾಗ ಎಲ್ಲಾದ್ರೂ ಸಿಟ್ಟು ಆಚೆ ಹೋಗಿಬಿಟ್ರೆ ನೋಡುವಾಗ ಎಲ್ಲವೂ ಮರ್ತೋಗ್ತದೆ ಅಂತ ಆಗ್ಲೇ ಹೇಳಿದೆ ಅಲ್ಲ ನಾನು.
ಆ ಈಗ ನಿನಗೆ ಅದು ಅಷ್ಟು ದೊಡ್ಡ ತಾಪತ್ರಯ ಅಂತ ಆದ್ರೆ ನೀ ಮುಖ ತಿರುಗಿಸಿ ಆದ್ರೂ ಸರಿ, ಒಂದು ಹೇಳುವ ವಿಷಯ ಹೇಳು ಪುಣ್ಯಾತ್ಮ.
ಹ, ನಿನ್ನನೀಗ ನನಗೇನು ಹೇಳಬೇಕು ಅಂತ ಅನ್ನಿಸ್ತದೆ ಗೊತ್ತುಂಟ? ಏನು ಅನ್ನಿಸ್ತದೆ ಗೊತ್ತುಂಟ ನನಗೆ?
ಏನು?
ನನಗೆ ಮುಖ ತೋರಿಸುವುದು ಮಾತ್ರವಲ್ಲ, ತೊಲಗಾಚೆ ಆದರೂ ಕೇಳುವ ಪ್ರಶ್ನೆಯನ್ನು ಕೇಳುವುದಕ್ಕೋಸ್ಕರವಾಗಿ ಯಾಕೆ ಹೀಗೆ ಮಾಡಿದೆ
ಆ ಆ ಆ ಯಾವುದು
ಏಕೆ ಸತ್ರಾರ್ಜಿತ ನಾನು ಜನ ಮಾಡುಹಿದೆ?
ನೀನು?
ಏಕೆ ಸತ್ರಾರ್ಜಿತ ನಾನು ಜನ ಮಾಡುಹಿದ? ಏಕೆ ಶಮಂತಕವು?
ಯಾಕೆ ಮಡುಹಿದೆ?
ಏಕೆಲ ಪಾತಕ ಗೈದಿಯ ಕದನಂ ಕೇಸವು ನಿನಗೆ?
ಎಲ್ಲವೋ ಕೃಷ್ಣ, ನಮ್ಮ ಹತ್ತಿರದ ಊರು ಬೃಂದಾವನ.
ಅಣ್ಣ? ಹೌದಪ್ಪ, ನಮ್ಮ ಸಾಮಂತರು ಮಾವನ ಮನೆ.
ಹಾ, ಮಾವನ ಮನೆ.
ಹ್ಮ್
ನಿನಗೆ ಇದ್ದ ಹೋದಲ್ಲೆಲ್ಲ ಮಾವನ ಮನೆ ಬಿಡು.
ಯಾವುದು ಬಿಟ್ಟರು ಮಾವನ ಮನೆ ಬಿಡಬಾರ್ದು.
ಅಲ್ಲ, ನೀನು ಬಿಡುವವನೂ ಅಲ್ಲ, ಇರ್ಲಿ.
ಆ ಹ್ಮ್
ಆ ಮಾವನ ಮನೆಗೆ ಹತ್ತಿರದಲ್ಲಿ ಹೋಗಿದ್ಯಾ ಇತ್ತೀಚೆಗೆ?
ಅಯ್ಯೋ, ಮಾವನ ಮನೆ ಅಂತ ಆದ್ಮೇಲೆ ಅಳಿಯ ಹೋಗದೇ ಇರ್ತಾನ?
ಇತ್ತೀಚೆಗೆ ಏನಾದರೂ ಮಾವನ ಮನೆಗೆ ಹೋಗಿದ್ಯಾ ಕೇಳಿದ್ದು ಯಾಕೆ?
ಆ
ಏನಾದರೂ ವಿಶೇಷವಾದಂತಹ ವಿಚಾರವನ್ನು ತಿಳಿಯುವುದಕ್ಕೋಸ್ಕರವಾಗಿ ಹೋಗಿದ್ದೀಯಾ?
ಅಲ್ಲ, ಹೋಗುತ್ತೇನೆ, ಕೆಲವೊಮ್ಮೆ ವಿಶೇಷ ಇದ್ರೆ ಗೊತ್ತಾಗುತ್ತದೆ. ಹೋದ ತಕ್ಷಣದಲ್ಲಿ ನಾವು ಕೇಳುವುದೇ ಹಾಗೆ, ಮಾವ ಏನು ವಿಶೇಷ ಅಂತ.
ಕೃಷ್ಣ ಕೃಷ್ಣ, ನಾನು ಈಚೆ ಮುಖ ನೋಡು, ನಗ್ತಾ ಮಾತಾಡಬೇಡ.
ವಿಶೇಷ ಇದ್ರೆ ಅವರು ಹ್ಮ್ ಹ್ಮ್
ನಾನು ಕೇಳುವಂತಹ ಪ್ರಶ್ನೆಗಳಿಗೆ ಸರಿಯಾದಂತ ಉತ್ತರವನ್ನು ಕೊಡಬೇಕು.
ಹ್ಮ್ ಆ ಹ್ಮ್
ನಾನು ಕೇಳಿದ್ದು ಬೃಂದಾವನಕ್ಕೆ ಸದ್ಯದಲ್ಲಿ ಹೋಗಿದ್ದೀಯಾ ನೀನು?
ಹೋಗಿದ್ದೇನೆ ಅಣ್ಣ, ಇದನ್ನೇ ಮತ್ತೆ ಮತ್ತೆ ಕೇಳುವುದಕ್ಕೆ ಏನುಂಟು?
ಹೋಗಿದ್ಯಾ ಇಲ್ವ ಅಂದ್ರೆ ಹೋಗಿದ್ದೆ ಅಣ್ಣ, ಇಷ್ಟು ಸಾಕು.
ಆ ಹ್ಮ್
ಏನಾದರೂ ವಿಶೇಷ ಉಂಟಲ್ಲಿ?
ಅಲ್ಲಿ ವಿಶೇಷಗಳೇ ಉಂಟಲ್ವಾ?
ಅಲ್ಲಿ ಯಾವಾಗಲೂ ವಿಶೇಷವೇ.
ಹೌದು.
ಹೋಗಿದ್ದು ಮಾತ್ರ, ಮಾತಾಡಿಸಿ ಬಂದೆ
ಹ್ಮ್ ಮಾತು ಹೋದ ಮೇಲೆ ಮತ್ತೆ ಮಾತಾಡಿಸ್ಲಿಕ್ಕಿಲ್ವ ಅಣ್ಣ?
ಅಷ್ಟೇ.
ಆ
ಹಾಗಿದ್ರೆ ವಿಶೇಷ ಏನು ನಿನಗೆ ಗೊತ್ತಿಲ್ಲ ಅಂತ ಆಯ್ತು.
ಅನೇಕ ವಿಶೇಷಗಳನ್ನು ನಾವು ಮಾತನಾಡಿಕೊಂಡಿದ್ದೇವೆ.
ಹಾ,
ಈಗ ನೀನು ಹೇಳುವ ವಿಶೇಷ ಯಾವುದು ಅಂತ ನನಗೆ ಹೇಗೆ ಗೊತ್ತಾಗಬೇಕು?
ಓ, ಹಾಗಿದ್ರೆ ನಿನಗೇನೂ ಗೊತ್ತಿಲ್ಲ ಅಂತ ಹೇಳಿದ್ರೆ,
ಅಲ್ಲ, ವಿಷಯ ಕೆಲವು ಗೊತ್ತಿದ್ದಾಗ ನೀನು ಮಾತಾಡುವ ವಿಷಯ ಯಾವುದು ಅಂತ ಗೊತ್ತಿಲ್ಲದೆ ಇರುವುದು.
ಹಾಗಾಗಿ ನಾನೀಗ ನಿನ್ನಲ್ಲಿ ಹೇಳಬೇಕಾಗ್ತದೆ.
ವಿಷಯ ಏನೂ ಗೊತ್ತಿಲ್ಲ ಅಂತಲ್ಲ ಅದರ ಅರ್ಥ.
ಹಾ
ವಿಷಯಗಳು ಕೆಲವು ಗೊತ್ತುಂಟು, ಆದ್ರೆ ಈಗ ಎಲ್ಲವನ್ನು ಹೇಳ್ತಾ ಕೂರ್ಲಿಕ್ಕಾಗುತ್ತದೋ?
ಹಾ, ಎಲ್ಲವೂ ನಿನಗೆ ಗೊತ್ತುಂಟು ಹೇಳುವ ಕಾರಣಕ್ಕಾಗಿ ಒಂದು ಮಾತು ಹೇಳ್ತಾ ಇದ್ದೇನೆ.
ನಿನಗೆ ಕೇಳಬೇಕಾದ ವಿಷಯ ನೀನು ಕೇಳಿದ್ರೆ ಹೇಳುವುದಕ್ಕೆ ಸುಲಭ ಆಗುತ್ತದೆ, ಸಮಯ ಉಳಿಯುತ್ತದೆ.
ಹಾಗಾಗಿ ಕೃಷ್ಣ, ಪ್ರಶ್ನೆಯ ಒಳಗಡೆ ಉತ್ತರ ಹೇಗುಂಟು ಎನ್ನುವಂಥದ್ದು ನಿನ್ನ ಬಾಯಿಂದ ಬರಿಸಬೇಕಿದ್ರೆ ಯಾಕೆ ಪ್ರಸೇನನ ಮಡುಹಿದೆ?
ಆ ಆ ಏನು
ಆ
ಪ್ರಸೇನ?
ವಿಸ್ತಾರವಾಗಿ ಮಾತನಾಡುವುದಕ್ಕಿಂತ ಮುಂಚಿತವಾಗಿ ಯಾಕೆ ಪ್ರಸೇನನ ಮಡುಹಿದೆ ಅದು ಕೇಳ್ತಾ ಇದ್ದೇನೆ.
ಆ ಅಲ್ಲ, ಪ್ರಸೇನ ಹೇಳಿದ್ರೆ ನಮ್ಮ ಸತ್ರಾಜಿತನ ತಮ್ಮ ಅಲ್ವಾ?
ಓಹೋ, ಹೌದು ಹೌದು, ನನಗೆ ನೀನು ತಮ್ಮ, ಸತ್ರಾಜಿತನಿಗೆ ಪ್ರಸೇನ ತಮ್ಮ.
ನಮಗೂ ತಮ್ಮ ಇದ್ದ ಹಾಗೆ. ಅವನು ಮಡು ಅವನು ಮಡುಹಲ್ಪಟ್ಟನೋ
ಹಾಗಿದ್ರೆ ವಿಚಾರ ನಾನಿನ್ನು ಹೇಳಬೇಕಾಗ್ತದೆ.
ನೋಡಿ. ಹೇ, ನೀನು ಕೇಳಿದ್ದು ಒಳ್ಳೆದಾಯ್ತು.
ಹಾ
ಎಷ್ಟೊಂದು ವಿಚಾರಗಳು ಗೊತ್ತುಂಟು, ಆದ್ರೂ ಈ ನೀ ಕೇಳುವ ವಿಚಾರ ನನಗೆ ಗೊತ್ತಿಲ್ಲ ನೋಡು.
ಹಾ,
ಈಗ ನನಗೆ ಗೊತ್ತಿದ್ದ ವಿಚಾರ ಎಲ್ಲ ನಾನು ಹೇಳ್ತಾ ಹೋಗಿದ್ದಿದ್ರೆ ಸಮಯ ವ್ಯರ್ಥ ಆಗುತ್ತಿತ್ತು.
ಗೊತ್ತಿಲ್ಲ, ಹಾಗಿದ್ರೆ ನಾನಿನ್ನು ಹೇಳಬೇಕಾಗ್ತದೆ. ಹಾ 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 ಒಂದು ಕಾಲದಲ್ಲಿ ಕ್ಷಾಮ ಬಂದ ಸಂದರ್ಭದಲ್ಲಿ ಸತ್ರಾಜಿತ ದೇವರನ್ನೇ ಒಲಿಸಿಕೊಂಡು ಭಗವಾನ್ ಭಾಸ್ಕರನಿಂದಲೇ ಪಡೆದಂತಹ ಶಮಂತಕ ಮಣಿ
ಇದು ಹೇಳಿದಾಗೆ ಹೇಗೆ ಮಡುಹಿದ್ದಂತೆ? ಆ ಆ ಆ ಹೌದಪ್ಪ, ಆ ವಿಚಾರವನ್ನು ಹೇಳಿದ್ದಾನೆ.
ಅಂದು ನಮ್ಮ ಅರಮನೆಗದನ್ನೊಮ್ಮೆ ಹಾಕಿಕೊಂಡು ಬಂದವಾಗ ನೀನೇನು ಹೇಳಿದೆ?
ಆ
ಹೀಗೆಲ್ಲ ಹಾಕಿಕೊಂಡು ಬರುವಂಥದ್ದಲ್ಲ, ಅಲ್ಲ ಜ್ಞಾನಿ ಇವನ ಹೌದು, ಬಹಳಷ್ಟು ವಿಚಾರವಂತಿಕೆಯ ಮಾತುಗಳು ಇವನಲ್ಲಿ ಉಂಟು.
ಆ ಅಲ್ಲ, ಜ್ಞಾನಿ ಅಲ್ಲದೆ ಹೋದ್ರೆ ಕೆಲವೊಂದು ಸಂದರ್ಭದಲ್ಲೆಲ್ಲ ನೀನು ನನ್ನ ಉಪದೇಶವನ್ನು ಕೇಳ್ತೀಯ, ಸಲಹೆಯನ್ನ ಕೇಳ್ತೀಯ.
ಅಲ್ಲ ಕೇಳಿ ಜಾಸ್ತಿ ಆಯಿತು ಅಂತ ಈಗ ನೀನು
ಆ ಅಂಥದ್ದ ಆದಂತಹ ಒಂದು ಸೂರ್ಯನಿಂದ ಕೊಡಲ್ಪಟ್ಟಂತಹ ಸ್ಯಮಂತಕ ರತ್ನ, ಅದನ್ನು ಹಾಗೆಲ್ಲ ಒಂದು ಪದಕದ ಹಾಗೆ ಹಾಕಿಕೊಂಡು ಬರುವುದ?
ಹಾ
ಅದೊಂದು ಪಾರಿತೋಷಕವ?
ಓಹೋ ಹಾ ಹಾ ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ.
ಅದು ವರ. ಅದು ವರಕ್ಕೂ ಪಾರಿತೋಷಕಕ್ಕೂ ವ್ಯತ್ಯಾಸ ಇಲ್ವ? ಆ ಅದನ್ನೇ ಹೇಳಿದ್ದಷ್ಟೇ ನಾನು.
ಹಾ ಆಲೋಚಿಸ್ಬೇಕು ನೀನು.
ಆ ಏನಾಯ್ತೀಗ? ಏನು?
ಅದನ್ನು ಪಡಿಬೇಕಿದ್ರೆ ಅವನು ಎಷ್ಟು ಕಷ್ಟಪಟ್ಟಿದ್ದಾನೆ
ಆ ಅಯ್ಯೋ ಅಣ್ಣ, ಇದನ್ನು ನಾನು ಆಲೋಚಿಸಬೇಕಾದ್ದಲ್ಲ, ಅವನು ಆಲೋಚಿಸಬೇಕಾದ್ದಲ್ಲ.
ಅದನ್ನು ನೀನು ಕೇಳಿದೆ ಅಂತ ಹೇಳಿದ್ರೆ ಅದು ಆಲೋಚಿಸುವಾಗ ಬರುವುದಿಲ್ವಾ?
ಹಾಗಲ್ಲ,
ಒಬ್ರು ಕಷ್ಟದಿಂದ ಸಂಪಾದಿಸಿದ್ದನ್ನು ನನಗೆ ಕೊಡು ಅಂತ ಕೇಳಬೇಕಿದ್ರೆ ಆ ಅದು ವಿಚಾರ.
ಎಷ್ಟ್ ನಾನು ಕೇಳಿದ ವಿಚಾರ ಹೇಳುದು. ಹಾ, ಅದು ಒಮ್ಮೆ ಕೇಳಿದ್ದ ಹೌದು ನಾನು.
ನೋಡಿ ನೋಡಿ ಈಗ ಬರ್ತಾ ಇದೆ.
ಅಲ್ಲ, ಆ ಹಾ
ನಾನು ಹೋಗಿದ್ದು ಮಾತ್ರ, ಹೋಗಿ ಬಂದೆ. ಕೇಳಿದ್ದೆ ನೀನು ನನ್ನಲ್ಲಿ, ನಾನು ಮಣಿಯನ್ನು ಕೇಳಿದೆ, ಅವನು ಕೊಡುವುದಿಲ್ಲ ಅಂತ ಹೇಳಿದ್ದೆ ಎಲ್ಲ ವಿಚಾರವನ್ನು.
ಆ ಅಲ್ಲಲ್ಲ, ಅವನು ಕೊಡುವುದಿಲ್ಲ ಅಂತ ನಿನಗೆ ಗೊತ್ತಾಯ್ತಲ್ಲ.
ಹ ನೀನೋಗಿ ಕೇಳಿದ್ದೆ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ.
ಅಲ್ಲ, ಈಗ ನಿನಗೆ ಗೊತ್ತುಂಟು. ಈಗ ನಾನು ಯಾವುದನ್ನು ಹೇಳಬೇಕಿತ್ತೋ ಅದನ್ನು ನೀನೇ ಹೇಳಿದೆ.
ಹ
ಈಗ ನಾನು ಕೇಳಿದ್ದು ಹೌದು, ಅವನು ನಾನು ಕೊಡುವುದಿಲ್ಲ ಅಂತ ಹೇಳಿದ್ದು ಹೌದು.
ಹ ಅಲ್ಲ, ಇಷ್ಟೆಲ್ಲ ವಿಚಾರ ಗೊತ್ತಿದ್ದು ನೀನು ಕತಿಯ ತಳೆದಿಯ ಕಾರಣ ಅರುಹ ಬೇವುದು ದಯೆಯಲ್ಲಿ ಎಂತ ನಿನ್ನಲ್ಲಿ ದಯೆ ತೋರಿಸುವುದೀಗ?
ಅಣ್ಣ, ಈಗ ನಾನು ಕೇಳಿದೆ, ಅವನು ಕೊಡುವುದಿಲ್ಲ ಹೇಳಿದ, ಇದೀಗ ಕತ್ತಿದಾರಲಿ ತಾಳ್ಲಿಕ್ಕೆ ಅಂತ ಅವನು.
ಹ ಹ ಈಗ ಬಂದದ್ದು ಅದೇ ಅದೇ ಮುಂದುವರಿದ ಭಾಗ ನೋಡು.
ನಾನು ನಾನು ಕೇಳಿದೆ, ಅವನು ಕೊಡ್ಲಿಲ್ಲ.
ಪ್ರಸೇನನ ಯಾಕೆ ಮಡುಹಿದೆ ಅಂತ ಕೇಳಿದ್ದು.
ಈಗ ಅಪವಾದ ಅದು ಬಂದದ್ದು ನೋಡು.
ಅದು ಮುಂದುವರೆದ
ನಿನ್ನ ಮುಖ ನೋಡದೆ ಇರುವುದಕ್ಕೆ ಇದು ಕಾರಣ.
ಮುಂದುವರಿದದ್ದು ನನಗೆ ಗೊತ್ತೇ ಇಲ್ಲ.
ಹಾ, ಮುಂದುವರಿದು.
ನಾನದನ್ನು ಅಲ್ಲಿಯೇ ಮುಗಿಸಿ ಬಂದಿದ್ದೇನೆ, ಅಲ್ಲಿಯೇ ವಿಚಾರವನ್ನು ಮುಗಿಸಿ ಬಂದಿದ್ದೇನೆ.
ಹಾ ಕೃಷ್ಣ, ನೀನು ಮಾತನಾಡುವಾಗ ಬೆಣ್ಣೆಯಿಂದ ಕೂದಲನ್ನು ಯಾವ ರೀತಿಯಲ್ಲಿ ತೆಗಿಬೇಕು ಅಷ್ಟೊಂದು ನಯವಾಗಿ ನೀನು ಮಾತನಾಡ್ತಿ.
ಏನು? ಆ ಆ ಆ
ನೀನು ಮಾತನಾಡುವುದೇನು ಗೊತ್ತಾ?
ಆ ಆ
ಬೆಕ್ಕು ಉಂಟತ್ತೆ, ಅಲ್ಲಿ ಹಾಲು ಕುಡಿಯುವ ಸಂದರ್ಭದಲ್ಲಿ ನಾವೆಲ್ಲರೂ ನೋಡ್ತಾ ಇದ್ರು, ಅದರ ಭಾವ ಏನು ಗೊತ್ತುಂಟ?
ಆ ಆ ಹ್ಮ್
ಯಾರಿಗೂ ಗೊತ್ತಿಲ್ಲ, ನಾನು ಹಾಲು ಕುಡಿತಾ ಇದ್ದೇನೆ.
ಹ್ಮ್
ಆ ರೀತಿಯ ತರ್ಕವನ್ನು ನನ್ನಲ್ಲಿ ಪ್ರತಿಪಾದಿಸಿದರೆ ನಡೆಯುವುದಕ್ಕೆ ಸಾಧ್ಯ ಇಲ್ಲ.
ಆ ಆ
ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ನಿನ್ನ ಈ ರೀತಿಯ ಮಾತುಗಳನ್ನು ನಿಲ್ಲಿಸಿ.
ಆ ಆ
ಯಾಕೆ ಪ್ರಸೇನನ ಕೊಂದೆ, ಯಾಕೆ ಮಣಿಯನ್ನು ತಂದೆ?
ಅಣ್ಣ ಅರಿಯೇ
ಹಾ,
ಅರಿಯ ಪ್ರಸೇನ
ಹೋದು
ಗೊತ್ತಿಲ್ಲ
ಪೋದುದನು. ಆ ಆ ಅರಿಯ ಪ್ರಸೇನ ಪೋದುದನು
ಗೊತ್ತಿಲ್ಲ.
ನಾನರಿಯೇ
ಅಪಹರಿಸಲಿಲ್ಲವನ ರತ್ನವನು,
ಅಪಹರಿಸ್ಲಿಲ್ಲ.
ಹಾ.
ಅಪಹರಿಸಲಿಲ್ಲವನ ರತ್ನವನು. ಪರಿದೇಕ ಅಪವಾದ ಪೇಳ್ವೆ ಎನ್ನೊಳು ನೀ,
ಯಾಕೆ ಈ ಅಪವಾದ ನನ್ನವಳು?
ದೋಷವಿರದು ಕೋಪವಿದೆ ಕಗ್ರಜ, ಸರಿಯೇ ನೀ ಪರಿಯ ಪೇಳುವುದು.
ಸರಿಯೇನಣ್ಣ?
ಕೋಪವೇ ಕಗ್ರಜ ಸರಿಯೇ ನೀ ಪರಿಯ ಪೇಳುವುದು. ಅರಿಯ ಪ್ರಸೇನ ಪೋದುದನು ಅಪಹರಿಸಲಿಲ್ಲವನ ರತ್ನವನು. ಆ ಆ ಆ.